Welcome to Bheema's Kitchen. ಎಲ್ಲರ ಮನೇಲೂ ಸಾಮಾನ್ಯವಾಗಿ Alovera ಪ್ಲಾಂಟ್ ಇದ್ದೇ ಇರುತ್ತೆ. ಇದನ್ನ ಲೋಳೆ ಸರ ಅಂತಲೂ ಕೂಡ ಕರೀತಾರೆ. ನೋಡಿ, ನಮ್ಮ ಮನೆಯಲ್ಲಿ ಎಷ್ಟೊಂದು ವರ್ಷದಿಂದ ನಾವು Alovera ಗಿಡ ಬೆಳೆಸ್ತಾ ಇದ್ವಿ. ಮತ್ತೆ ಈ Alovera ಬಂದ್ಬಿಟ್ಟು ತುಂಬಾ ವರ್ಷದಿಂದ ಅದೇ ಪಾಟಲ್ಲಿ ಅದರಲ್ಲೇ ಬೆಳೀತಾ ಇದೆ. ತುಂಬಾ ವರ್ಷ ಆಗಿರೋದ್ರಿಂದ ನಮಗೆ ಇದು ಹೂವು ಬಿಟ್ಟಿದೆ ನೋಡಿ. ಇದು ಎರಡನೇ ಸಲ ಬಿಡ್ತಾ ಇರೋದು ಹೂವು ನಮಗೆ. ಮೊದಲನೇ ಸಲ ಇದೇ ತಿಂಗಳಲ್ಲಿ ಹೋದ ವರ್ಷ ಬಿಟ್ಟಿತ್ತು, ತಿರ್ಗಾ ಇದೇ ತಿಂಗಳಲ್ಲೇ ಈ ವರ್ಷ ಬಿಟ್ಟಿದೆ, ಶ್ರಾವಣದಲ್ಲೇ ಬಿಟ್ಟಿದೆ ನಮಗೆ. ಈ ಥರ ಬಿಡೋದು ತುಂಬ ಅಪರೂಪ, ಯಾರ ಹತ್ರನೂ ಈ ಥರ ಬಿಡಲ್ಲ. ಈ ಥರ ಹೂವು ಬಿಟ್ಟರೆ Alovera ಗಿಡದಲ್ಲಿ ತುಂಬ ಅದೃಷ್ಟ ಅಂತ ಹೇಳ್ತಾರೆ. ಈ ಲೋಳೆ ಸರ ಹೇಗೆ ಬೆಳೆಸ್ಬೇಕು, ಹೇಗೆ ಬೆಳೆಯುತ್ತೆ, ತುಂಬ ಜನ ಕಡಿಮೆ. ಇದು ಲೋಳೆ ಸರ, I mean Alovera ಪ್ಲಾಂಟಲ್ಲಿ ಫ್ಲವರ್ ಬರೋದು ತುಂಬ ಕಡಿಮೆ, ಯಾರೂ ನೋಡಿರಲ್ಲ. ಅದಕ್ಕೋಸ್ಕರ ನಾನು ಮತ್ತೊಮ್ಮೆ ವಿಡಿಯೋ ಮಾಡ್ತಾ ಇದ್ದೀನಿ. ಹೋದ ವರ್ಷ ಕೂಡ ವಿಡಿಯೋ ಮಾಡಿ ಹಾಕಿದ್ದೆ ನಾನು, ಇದ್ರ ಬಗ್ಗೆ ಹೇಳಿದೆ. ತಿರ್ಗಾ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ, ತಿಳ್ಕೊಳ್ಳಿ. ಇವಾಗ ಸಾಮಾನ್ಯ ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಇದು Alovera ಗಿಡ, ತುಳಸಿ ಗಿಡ, ಈ ಥರ ಗಿಡಗಳು ಇದ್ದೇ ಇರುತ್ತೆ. ಈ Alovera ಗಿಡದಿಂದ ಏನೇನು ಉಪಯೋಗ ಅಂದರೆ ತುಂಬ ಅಂದರೆ ತುಂಬ ಮೆಡಿಸನ್ಗೆ ಯೂಸ್ ಮಾಡ್ತಾರೆ, ಎಲ್ಲ ಕಾಯಿಗ ಕಾಯಿಲೆಗಳಿಗೆಲ್ಲ ಯೂಸ್ ಮಾಡ್ತಾರೆ. ಕಾಯಿಲೆಗಳಲ್ಲಿ ಯೂಸ್ ಮಾಡೋ ನಂಬರ್ ಒನ್ ಅಂದರೆ ಫಸ್ಟು Alovera ಬರುತ್ತೆ, ಆಮೇಲೆ ತುಳಸಿ ಬರುತ್ತೆ, ಆಮೇಲೆ ನೀಮ್ ಪ್ಲ್ಯಾಂಟ್ ಬರುತ್ತೆ. ಈ ಆಲೋವೆರಾದಲ್ಲಿ ಏಯ್ಟ್ ಅಮೈನೋ ಆ್ಯಸಿಡ್ಸ್ ಇರುತ್ತೆ. ನಮಗೆ ಅಮೈನೋ ಆ್ಯಸಿಡ್ಸ್ ಬಾಡಿಗೆ ತುಂಬ ಇಂಪಾರ್ಟೆಂಟ್. ಒಬ್ಬೊಬ್ಬರು ಇದರಲ್ಲಿ ಚಟ್ನಿ ಮಾಡ್ಕೊಂಡು ತಿಂತಾರೆ, ಕೂದಲಿಗೆ ಹಾಕೋತಾರೆ, ಫೇಸ್ಗೆ ಅಪ್ಲೈ ಮಾಡ್ಕೊತಾರೆ, ಲಿಪ್ಸ್ಗೆ ಅಪ್ಲೈ ಮಾಡ್ಕೊತಾರೆ. ಅಷ್ಟು ಇಂಪಾರ್ಟೆನ್ಸ್ ಇದೆ ಆಲೋವೆರಾದಲ್ಲಿ, ಅಷ್ಟು ಇಂಪಾರ್ಟೆನ್ಸ್ ಇದೆ. Alovera ಫ್ಲವರಲ್ಲಿ ಇನ್ನೆಷ್ಟು ಇಂಪಾರ್ಟೆನ್ಸ್ ಇರಬೇಡ. ಇನ್ನೊಂದು ಈ Alovera ಫ್ಲವರಿಂದ ಇನ್ನೊಂದು ಉಪಯೋಗ ಏನಂದರೆ, ಈ ಒಂದೊಂದು ಫ್ಲವರು ಕಿತ್ಕೊಂಡ್ಬಿಟ್ಟು ಹೂವು ಲಕ್ಷ್ಮೀ ದೇವರ ಹತ್ರ ಮತ್ತು ನಿಮ್ಮ ಇಷ್ಟ ದೇವರ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿದ್ರೆ ನೀವೇನೇನು ಇಷ್ಟ ಅನ್ಕೊಂಡಿಲ್ಲ ಅನ್ಕೊತೀರ ಅದೆಲ್ಲ ಈಡೇರುತ್ತೆ ಅಂತ ಒಂದು ನಂಬಿಕೆ ಇದೆ. ಈ ಹೂವು ತಿರ್ಗಾ ಒಣಗಿದ ಮೇಲೆ ನೀವು ಎಲ್ಲಿ ಹಣಕಾಸು ಇಡ್ತೀರಾ ಅಲ್ಲಿ ಇಟ್ಟರೆ ಹಾಗೆ ದುಡ್ಡೆಲ್ಲ ಸೇರ್ತಾ ಇರುತ್ತೆ. ಅಷ್ಟು ಉಪಯೋಗ ಇದೆ ಈ ಫ್ಲವರಿಂದ. ಅಷ್ಟೇ ಅಲ್ಲ, ಈ Alovera ಗಿಡದಲ್ಲಿ vitamin A, vitamin E, vitamin C ಮತ್ತು vitamin B one, B two, B six ಎಷ್ಟು. ಅದಕ್ಕೋಸ್ಕರ Alovera ಗಿಡ ಮನುಷ್ಯರಿಗೆ ಅತ್ಯಂತ ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತೆ. ವಾಸ್ತು ಶಾಸ್ತ್ರದ ಪ್ರಕಾರ ಕೂಡ ಆಲೋವೆರಾಗೆ ತುಂಬ ವಿಶೇಷ ಇದೆ, ತುಂಬ ವಿಶೇಷ ಸ್ಥಾನ ಕೊಟ್ಟಿದ್ದಾರೆ ಅದಕ್ಕೆ. ಗಿಡವನ್ನು ಪೂರ್ವ ಮತ್ತು ಉತ್ತರ ಭಾಗದಲ್ಲಿ ಇಟ್ಟು ಬೆಳೆಸೋದ್ರಿಂದ ಮನೆಯಲ್ಲಿ ತುಂಬ ಉತ್ತಮವಾದ ಅದೃಷ್ಟ ಎಲ್ಲ ಬೆಳೆಯುತ್ತೆ. ಅದೃಷ್ಟ, ಸಂಪತ್ತು, ಭಾಗ್ಯ ಎಲ್ಲ ತುಂಬ ಒಳ್ಳೇದಾಗುತ್ತೆ ಅಂತ ಪೂರ್ವ ಮತ್ತು ಉತ್ತರ ದಿಕ್ಕಲ್ಲಿ ಇಟ್ಟು ಬೆಳೆಸ್ತಾರೆ ಗಿಡನ. ನೋಡಕ್ಕೆ ಇಷ್ಟೇ ಅಂತ ಅನ್ಕೊಂಡಿರ್ತಾರೆ, ಆದ್ರೆ ಇದರಲ್ಲಿ ಹೂವು ಬರುತ್ತೆ ಅಂತ ಸಾಮಾನ್ಯ ಯಾರೂ ಗೊತ್ತಿರಲ್ವಲ್ಲ. ಆಲೋವೆರಾಗೆ ಚೆನ್ನಾಗಿರೋ ಗಾಳಿ, ಸೂರ್ಯನ ಬೆಳಕು ಎಲ್ಲ ಬಿದ್ದರೆ, ಉಷ್ಣಾಂಶಗಳೆಲ್ಲ ಬಿದ್ದರೆ ನಾಲ್ಕು ವರ್ಷ ಅಥವಾ ತುಂಬ ಇದಾಗಿರಬೇಕು. ಅದೇ ಪಾಟಲ್ಲಿ ಅದೇ ಮಣ್ಣು ತುಂಬ ವರ್ಷ ಆಗಿರಬೇಕು. ಇದು ಆವಾಗ ಮಾತ್ರ ಆಲೋವೆರಾ ಬೆಳೆಯುತ್ತೆ. ನಾವು ಈ ಪಾಟಿಂದ ಬೇರೆ ಪಾಟು ತಿರ್ಗಾ ಅದನ್ನ ಮಣ್ಣು ಬಿ ಚೇಂಜ್ ಮಾಡಿ ಇದಾಕಿ ಅದೆಲ್ಲ ಹಾಕಿದ್ರೆ ಇವಾಗ ಅದ್ರಲ್ಲಿ ಸೆಟ್ ಆಗಿರುತ್ತೆ. ಅದು ತಿರ್ಗಾ ನಾವು ಬೇರೆದಕ್ಕೆ ಚೇಂಜ್ ಮಾಡ್ತೀವಿ, ಅದು ಅಡ್ಜಸ್ಟ್ ಆಗಲ್ಲ, ಅವಾಗ ತಿರ್ಗಾ ಬೆಳೆಯಲ್ಲ. ಅವಾಗ ತಿರ್ಗಾ ನೋಡಿ ಈ ಥರ ಎಲ್ಲ ಹೊಸ್ದು ಹೊಸ್ದಾಗಿ ಆಗ್ತಾ ಇರುತ್ತೆ. ನಾವು ಒಂದೇ ಹಾಗೆ ಬಿಟ್ಬಿಟ್ಟಿದ್ವಿ, ಅದಕ್ಕೋಸ್ಕರ ಈ ಆಲೋವೆರಾ ಫ್ಲವರ್ ಬಿಟ್ಟಿದೆ ನಮಗೆ. ಇಲ್ಲಿ ಏನಾದರೂ ಆಲೋವೆರಾ ಫ್ಲವರ್ ಬಿಟ್ಟಿದ್ರೆ ನೀವಂತೂ ತುಂಬಾ ಅದೃಷ್ಟವಂತರು ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಯಾರ ಮನೇಲೂ ಬಿಡವಲ್ಲ, ಯಾರು ನೋಡಿರೋದು ಇಲ್ಲ. ಅದ್ರಲ್ಲಿ ಕೂಡ ಕೂಡ ತುಂಬಾ ಕಲರ್ಸ್ ಇರುತ್ತೆ, ಯೆಲ್ಲೋ ಕಲರ್ ಇರುತ್ತೆ, ರೆಡ್ ಇರುತ್ತೆ. ನೋಡಿ ನಮ್ದು ಮಿಕ್ಸ್ ಬಂದಿದೆ, ಪಿಂಕಿಶ್ ಒಂಥರ ಅದ್ ಬೇರೆ ಕಲರ್ ಬಂದಿದೆ. ಸಾಮಾನ್ಯವಾಗಿ ಇದು ಅಟ್ಲೀಸ್ಟ್ ಒನ್ ಮಂತ್ ಆದ್ರೂ ಕೂಡ ಹಾಗೆ ಇರುತ್ತೆ, ಆಮೇಲೆ ಅದಾಗದೇ ಒಣಗೋಗ್ಬಿಟ್ಟಿರುತ್ತೆ. ಇರುತ್ತಲ್ಲ ಹೂವು ಒಳಗಡೆ ಸೀಡ್ಸ್ ಇರುತ್ತಲ್ಲ, ಆಲ್ಮೋಸ್ಟ್ ಈ ಸೀಡ್ಸ್ ಒಳಗಡೆ ನಮಗೆ three hundred to three fifty ಅಷ್ಟು ಸೀಡ್ಸ್ ಇರುತ್ತೆ. ಇದರಿಂದಾನೇ ಆಲೋವೆರಾ ಗಿಡ ಬೆಳೆಯುತ್ತೆ ತಿರ್ಗಾ. ಈಗ ನಾವು ಆಲೋವೆರಾ ಹೂವಲ್ಲಿ ನಮಗೆ ಏನೇನು ಬೆನಿಫಿಟ್ಸ್ ಇದೆ, ಏನೇನು ಯೂಸ್ ಆಗುತ್ತೆ, ಏನೇನು ಅಡ್ವಾಂಟೇಜ್ ಅಂತ ಹೇಳ್ತೀನಿ ಬನ್ನಿ. ಆಲೋವೆರಾ ಗಿಡದಲ್ಲಿ I mean ಆ ಫ್ಲವರಲ್ಲಿ ನಮಗೆ ಆ್ಯಂಟಿ ಇನ್ಫ್ಲಾಮೇಟ್ರಿ ಗುಣಗಳಿರುತ್ತೆ. ಚರ್ಮಗಳಲ್ಲಿ ಇರಿಟೇಷನ್ ಇರುತ್ತೆ, ಸ್ಕಿನ್ ಅಲರ್ಜಿ ಇರುತ್ತೆ, ಆ ಥರ ಇರುತ್ತಲ್ಲ, ಈ ಅದರಿಂದ ಹಚ್ಕೊಂಡ್ರೆ ವಾಸಿ ಆಗುತ್ತೆ. ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಕೂಡ ಇರುತ್ತೆ. ದೇಹದಲ್ಲಿರುವ ಫ್ರೀ ರ್ಯಾಡಿಕಲ್ಸ್ ಇರುತ್ತಲ್ಲ, ಇದು ಹಚ್ಕೊಳ್ಳೋದ್ರಿಂದ ಚರ್ಮಗಳೆಲ್ಲ ತುಂಬಾ ಚರ್ಮ ಹಾಳಾಗದಂತೆ ರಕ್ಷಣೆ ಕೊಡುತ್ತೆ ಈ ಹೂವು. ಕೂದಲು ಕೂಡ ತುಂಬ ಒಳ್ಳೆ ಯೂಸೇಜ್ ಇದೆ ಇದರಿಂದ. ಡ್ಯಾಂಡ್ರಫ್ ಅಥವಾ ಹೇರ್ ಫಾಲ್ ಏನಿದ್ರು ಕೂಡ ನಾವು ಇದರಿಂದ ಉಪಯೋಗ ಮಾಡ್ಕೊಬೋದು. ಹೇರ್ ಫಾಲ್ ಹೇರ್ಸ್ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಫ್ಲವರಿಂದ ಟೀ ಕೂಡ ಮಾಡ್ಕೊಬೋದು, because ಇದು ಚೆನ್ನಾಗಿರೋ ಎನ್ವೈರ್ಮೆಂಟ್ ಕೊಡುತ್ತೆ, ವಾತಾವರಣ ಗಾಳಿ ಎಲ್ಲ ತುಂಬ ಶುದ್ಧಿ ಮಾಡುತ್ತೆ. ಇದ್ರ ಟೀ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನೇ ಕೂಡ ಚಟ್ನಿ ಎಲ್ಲ ಮಾಡ್ಕೊಂಡು ತಿಂತಾರೆ. ಇನ್ ಇದೇ ಇಷ್ಟು ವಿಶೇಷ ಇದ್ರೆ ಇನ್ನು ಈ ಫ್ಲವರ್ ಇನ್ನೆಷ್ಟು ವಿಶೇಷ ಇರುತ್ತೆ. ಆಯುರ್ವೇದದಲ್ಲಿ ಕೂಡ ಲಂಗ್ಸ್ ಪ್ರಾಬ್ಲಮ್ ಏನಾದರೂ ಇದ್ರೆ ಈ ಹೂವನ್ನ ತಗೊಂಡು ಔಷಧಿ ಮಾಡ್ಕೊಡ್ತಾರೆ, ಆವಾಗ ಆ ಕಾಯಿಲೆ ಎಲ್ಲ ವಾಸಿ ಆಗುತ್ತೆ ಅಂತ ಹೇಳ್ತಾರೆ. ಈ ಆಲೋವೆರಾ ಫ್ಲವರ್ ಒಬ್ಬೊಬ್ರು ತಿಂತಾರೆ ಕೂಡ, ಹೇಗೆ ತಿನ್ಬೋದು, ಹಾಗೆ ತಿನ್ಬೋದು ಅಥವಾ ಬೇಯಿಸಿ ತಿನ್ಬೋದಾ, ಒಬ್ರು ಏನಾದ್ರು ಸಲಾಡ್ ಮಾಡ್ಕೊಂಡಿರ್ತಾರೆ, ಗಾರ್ನಿಷ್ ಕೂಡ ಹಾಕೊಬೋದು. ಇದು ತುಂಬಾ ಚೆನ್ನಾಗಿರುತ್ತೆ. ಆಲೋವೆರಾದಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಇಂದ ಏನೇ ಬ್ಯಾಕ್ಟೀರಿಯಾ ಇದ್ರು ನಮ್ಮ ಬಾಡಿಯಲ್ಲಿ ಅಥವಾ ನಮ್ಮ ಸ್ಕಿನ್ ಅಲ್ಲಿ ಹೇರ್ಸ್ ಅಲ್ಲಿ ಏನೇ ಇದ್ರು ಆ ಆಲೋವೆರಾ ಇಂದ ನಮ್ಗೆ ಅದು ತುಂಬಾ ಕ್ಯೂರ್ ಮಾಡುತ್ತೆ. ಈ ಆಲೋವೆರಾ ಟೀ ಹೇಗ್ ಮಾಡೋದು ಅಂದ್ರೆ, ಅದು ಫ್ಲವರ್ ಇರುತ್ತಲ್ಲ, ಒಣಗಿಸ್ಬಿಟ್ಟು ಚೆನ್ನಾಗಿ ನೀವು ನಾರ್ಮಲ್ ಟೀ ಎಲ್ಲ ಹಾಕೋತೀರಲ್ಲ ಆ ಥರ ಹಾಕೊಂಡು ಅದೊಂದೊಂದೇ ಹಾಕೊಂಡ್ರೆ ತುಂಬ ಒಳ್ಳೇದು, ತುಂಬ ಆರೋಗ್ಯ ಕೂಡ ತುಂಬ ಒಳ್ಳೇದಾಗುತ್ತೆ. ಮತ್ತು ಹೇರ್ಸ್ಗೂ ಕೂಡ ಎಣ್ಣೆ ಒಳಗಡೆನೂ ಅಷ್ಟೇ, ಅದೆಲ್ಲ ಒಣಗಿಸ್ಬಿಟ್ಟು ಎಣ್ಣೆ ಒಳಗಡೆ ಹಾಕಿ ನೀವು ಯಾವಾಗ ಯಾವಾಗ ಆಯಿಲ್ ಎಲ್ಲ ಮಸಾಜ್ ಮಾಡ್ಕೊತೀರಾ ಅವಾಗ ಕೂಡ ನೀವು ಹಾಕೋಬೋದು. ಇಲ್ಲ ಅಂದರೆ ಅದು ಜೇನುತುಪ್ಪದಲ್ಲಿ ಕೂಡ ಹಾಗೆ ನೆನೆಸ್ಕೊಂಡು ಸಿರಪ್ ಥರ ಮಾಡ್ಕೊಂಡು ಕೂಡ ಕುಡಿಬೋದು. ಅಷ್ಟು ಯೂಸ್ಫುಲ್ ಇದೆ ಅದರಿಂದ. ಟೀ ಒಂದೇ ಅಲ್ಲ, ಆಯಿಲ್ ಒಂದೇ ಅಲ್ಲ, ಅದರಲ್ಲಿ ಕೂಡ ಜಾಮನ್ನು ತಯಾರಿಸ್ಬೋದು. ಇದರಲ್ಲಿ ಸೂಪ್ ಕೂಡ ಮಾಡ್ಬೋದು ನೀವು.
ತುಂಬ ತುಂಬ ವೆರೈಟೀಸ್ ಮಾಡ್ಬೋದು ಆಲೋವೆರಾ ಫ್ಲವರಿಂದ. ಇದೆಲ್ಲ ಮಾಡ್ಕೊಂಡು ಕುಡಿದ್ರಿಂದ ದೇಹಕ್ಕೆ ಅತಿ ಪೌಷ್ಟಿಕಾಂಶ ಎಲ್ಲ ಸಿಗುತ್ತೆ, ಇನ್ನ ಹೆಲ್ತಿ ಆಗ್ತೀವಿ ನಾವು. ಈ ಆಲೋವೆರಾ ಫ್ಲವರ್ಸ್ ಇವಾಗ ನಾನು ಏನೇನು ಹೇಳಿದೆ ಅದನ್ನ ಯೂಸ್ ಮಾಡೋಕ್ಕಿಂತ ಮುಂಚೆ ಒಂದು ಎರಡು ಫ್ಲವರ್ ಎರಡು ತೊಗೊಂಡ್ಬಿಟ್ಟು ಫಸ್ಟ್ ನೋಡಿ, ಅಲರ್ಜಿ ಏನಾದರೂ ಆದರೆ ಸ್ಟಾಪ್ ಮಾಡಿ, ನಿಮ್ಗೆ ಸೆಟ್ ಆಗ್ತಾ ಇರಲ್ಲ. ಇದೆಲ್ಲ ಇದೆಲ್ಲ ಇರುತ್ತಲ್ಲ, ಇದೆಲ್ಲ ಕಹಿ ಬರುತ್ತೆ, ಇದನ್ನೆಲ್ಲ ತೆಗ್ದು ಕ್ಲೀನಾಗಿ ತೊಳ್ದು ಎಲ್ಲ ಮಾಡಿ. ಎಲ್ಲಂದ್ರೆ ಅಲ್ಲಿ ಬೆಳೆಯೋ ಆಲೋವೆರಾ ಫ್ಲವರ್ ತುಂಬ ಆರೋಗ್ಯ ಇರಲ್ಲ. ಮನೇಲೇ ಕ್ಲೀನಾಗಿ ನೀರಿಂದ ಕ್ಲೀನ್ ಮಣ್ಣಿಂದ ಬೆಳೆಸಿದ್ರೆ ತುಂಬ ಒಳ್ಳೆಯದು. ನಾವು ರೋಡಲ್ಲೆಲ್ಲ ಬೆಳೆದಿರುತ್ತೆ, ಜಸ್ಟ್ ನೋಡೋಕೆ ಚಂದ ಅಷ್ಟೇ ಅದು. ಯಾಕಂದರೆ ಪ್ರಾಣಿಗಳೆಲ್ಲ ಇರುತ್ತೆ, ಅದ್ರ ಮೇಲೆ ಟಾಯ್ಲೆಟ್ ಎಲ್ಲ ಮಾಡಿರುತ್ತೆ. ಸೊ ಅದರಿಂದ ಸೇವನೆ ಮಾಡೋದು ತುಂಬ ತಪ್ಪು. ಸೊ ಮನೇಲೇ ಬೆಳೆಸಿರ್ತೀರಲ್ಲ ಆ ಆಲೋವೆರಾ ಫ್ಲವರ್ ತುಂಬ ಯೂಸೇಜ್ ಆಗುತ್ತೆ ನಿಮಗೆ. ನಿಮ್ಮ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಫಸ್ಟು ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಈ ಥರ ನಮ್ಮ ಮನೇಲಿ ಈ ಥರ ಬೆಳೆದಿದೆ, ಈಗ ಹಿಂಗೆ ಮಾಡ್ಬೋದು ಅಂತ ಕೇಳಿಬಿಟ್ಟು ವಿಚಾರಿಸ್ಬಿಟ್ಟು ಆಮೇಲೆ ನೀವು ಸೇವನೆ ಮಾಡ್ಬೋದು. ಜಸ್ಟ್ ಈ ಥರ ನಾರ್ಮಲ್ ಯೂಟ್ಯೂಬ್ ಎಲ್ಲ ನೋಡ್ಕೊಂಡು ಸೇವನೆ ಮಾಡಬೇಡಿ ನೀವು. ಒಂದ್ಸತಿ ವಿಚಾರಿಸ್ಬಿಟ್ಟು ಸೇವನೆ ಮಾಡಿ, ಆರೋಗ್ಯಕ್ಕೂ ತುಂಬ ಒಳ್ಳೇದಾಗುತ್ತೆ ಆವಾಗ. ನಿಮ್ಮ ಮನೆಯಲ್ಲಿ ಕೂಡ ಹೂವು ಬಿಡಬೇಕು ಅಂದರೆ ಆಲೋವೆರಾಗೆ ಆಲ್ಮೋಸ್ಟ್ ಒಂದು ಫೈವ್ ಟು ಸಿಕ್ಸ್ ಇಯರ್ಸ್ ಆಗಿರಲೇಬೇಕು. ಆವಾಗಲೇ ಮಾತ್ರ ಈ ಥರ ಆಲೋವೆರಾ ಫ್ಲವರ್ ಬರೋದು. ನಾನು ಹೇಳಿದ್ನಲ್ಲ ಮುಂಚೆನೆ, ಒಂದು ಪಾಟಿಂದ ಇನ್ನೊಂದು ಪಾಟು, ಬೇರೆ ಮಣ್ಣು, ಬೇರೆದು ಇದು ಅದು, ಅದಕ್ಕೆಲ್ಲ ಸೆಟ್ ಆಗಲ್ಲ, ಆವಾಗ ಬರಲ್ಲ. ಒಂದೇದ್ರಲ್ಲೇ ಇರಬೇಕು, ತುಂಬ ವರ್ಷ ಆಗಿರಬೇಕು. ಅದು ಸಾಮಾನ್ಯ ಮನೆಗೆ ಯಾರ ಮನೇಲೂ ಬರಲ್ಲ ಆ ಥರ. ಯಾರಾದ್ರೂ ಮನೇಲಿ ಬಂದರೆ ಅವ್ರು ತುಂಬ ಅದೃಷ್ಟವಂತರು ಅಂತ ಹೇಳ್ತಾರೆ. ಆಲೋವೆರಾ ಗಿಡ ಬೆಳಿಬೇಕು ಅಂದರೆ ಹೇಳಿದ್ನಲ್ಲ, ಅಷ್ಟು ವರ್ಷ ಇರಲೇಬೇಕು. ಮತ್ತು ಇದಕ್ಕೆ ಪ್ರಾಪರ್ ಸನ್ಲೈಟ್ ಇರಬೇಕು, ಡೈರೆಕ್ಟ್ ಸನ್ಲೈಟ್ ಬೇಡ, ಇಂಡೈರೆಕ್ಟಾಗಿ ಸನ್ಲೈಟ್ ಬೀಳಬೇಕು ಇದಕ್ಕೆ. ಮತ್ತು ಪ್ಯೂರ್ ಚೆನ್ನಾಗಿರೋ ವಾಟರ್ ಹಾಕಬೇಕು, ಜಾಸ್ತಿ ವಾಟರ್ ಕೂಡ ಹಾಕ್ಬಾರ್ದು. ಆಮೇಲೆ ನೋಡಿ ಈ ಥರ ವಾಟರ್ ವಾಟ್ರಿ ಆಗ್ಬಿಡುತ್ತೆ. ಎಷ್ಟು ಬೇಕು ಅಷ್ಟೇ ಪ್ರಾಪರಾಗಿ ವಾಟರ್ ಹಾಕಿ. ನಾನು ಹೇಳಿರೋ ಇಷ್ಟು ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಯಾರಿಗಾದರೂ ಶೇರ್ ಮಾಡಬೇಕಂದ್ರೆ ಯೂಸ್ಫುಲ್ ಆಗಿದ್ರೆ ಶೇರ್ ಮಾಡಿ ಈ ವಿಡಿಯೋನ. Thank you for watching. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ.